ಇದೆಲ್ಲ ಕರೆಕ್ಟ್ ಆಗ್ಲಿಲ್ಲ ಜಾಗದ, ಹಾಗಾಗಿ ಇದು ರಸ್ತೆ ಮಾಡ್ಲಿಲ್ಲ ಅವರು. ಹಾರ್ತಾ ಇರ್ತಾನೆ ಮೇಗೆ, ಅದಕ್ಕೋಸ್ಕರ ಹಿಡ್ಕೊಂಡೇ ಮಾಡುದು ಇನ್ನು. ಅಮ್ಮ ಉಪ್ಪಿಟ್ಟು ಮಾಡ್ತಾ ಇದ್ರು ಇವತ್ತು ಬೆಳಿಗ್ಗೆ. ನೋಡಿ, ಒಗ್ಗರಣೆ ಎಲ್ಲ ಹಾಕಿಲ್ಲ, ನಾನು ತಿನ್ನುದಿಲ್ಲ, ಅದಿದ್ರೆ ಮಾತ್ರ ತಿಂತೇನೆ. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಇದ್ದೀರಾ ಅಂತ ಅನ್ಕೊಳ್ತೇನೆ. ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು. ಆ್ಯಂಡ್ ಕೆಲವರು ಮನೆ ಹತ್ರ ಕ್ರಿಶ್ಚಿಯನ್ ಅವರಿದ್ರೆ ಅವ್ರು ಕರೀತಾರೆ, ಕೇಕ್ ಎಲ್ಲ ಮತ್ತೆ ಏನಾದ್ರು ತಿಂಡಿ ಎಲ್ಲ ಅವ್ರ ಹತ್ರ ಹೆಚ್ಚಾಗಿರ್ತದೆ. ಬಟ್ ನಮ್ಮಲ್ಲಿ ಇಲ್ಲ, ಇಲ್ಲಿ ಯಾರು ಸಹ. ನಾವು ಚಿಕ್ಕದಿರುವಾಗ ಅಜ್ಜಿ ಮನೆ ಹತ್ರ ಇದ್ರು ಕ್ರಿಶ್ಚಿಯನ್ ಅವರು, ಅವರೆಲ್ಲ ಕೊಡ್ತಿದ್ರು ಕೇಕ್ ಎಲ್ಲ ಬಹಳ. ನಾವೆಲ್ಲ ಮಕ್ಕಳು ಒಟ್ಟಾಗಿ ಹೋಗುದೆಲ್ಲ ಮನೆಗೆ. ಸೊ ಅವರು ಊಟ ಕೂಡ ಇರ್ತದೆ, ತುಂಬ ಸ್ಪೆಷಲ್ ಎಲ್ಲ ಇರ್ತದೆ. ಮತ್ತೆ ಕೇಕ್ ಅವರೇ ಮಾಡಿರುವಂಥದ್ದು, ಮತ್ತೆ ಮಕ್ಕಳಿಗೆಲ್ಲ ಕೊಡ್ತಾರೆ. ಇವನ ನಾನು ವಿಡಿಯೋ ಮಾಡಲಿಕ್ಕೆ ಬಿಡುವುದೇ ಇಲ್ಲ, ದಿವಾಸಲು ಹಾಗೆ ಬೆಳಿಗ್ಗೆ ನೋಡಿ ತಂಟೆ ಮಾಡ್ತಾ ಇರ್ತಾನೆ. ಯಾರೆಲ್ಲ ಕ್ರಿಶ್ಚಿಯನ್ Christmas ಆಚರಿಸುವವರೆಲ್ಲ ಆಚರಿಸಿ. ಹಾಗಾದ್ರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. Let's go.
ಇದು ಹರಿವೆ ಅಮ್ಮ ನೋಡಿ, ಒಂದು ಅರ್ಧ ಹಾಫ್ ಸೈಡ್ ಇದಾಗಿ ತೆಗೆದು, ಆಚೆ ಸೈಡಲ್ಲಿ ನೋಡಿ ದೊಡ್ಡ ದೊಡ್ಡ ಉಂಟು, ತೆಗಿಬೇಕು. ಈಚೆ ಸೈಡದ್ದು ಆ ತೆಗೆದು ಮತ್ತೊಮ್ಮೆ ಬಂದದ್ದು.
ಅನ್ಯಾಯ ಮಾಡುದು ಇವನು. ಸೊ ಈಗ ಮೀನ್ ತಕೊಂಡು ಬರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ಇವನು ಮತ್ತೆ ನಾನು. ಇವನು ತಕೊಂಡು ಬರುದಿಲ್ಲ, ಇವನು ತಿನ್ನುದು ಮಾತ್ರ ತಲೆ. Christmas ಸ್ಪೆಷಲ್ ಸ್ವಲ್ಪ ಫ್ರೈ ಮಾಡುವ ಅಂತ, ಬೇರೆ ಯಾವುದು ಮಾಡುದಿಲ್ಲ, ನಾವೆಲ್ಲ ಆಚರಿಸುದಿಲ್ಲಲ್ಲ. ಸೊ ಅದಕ್ಕೋಸ್ಕರ Christmas ಅಂತ ಅಲ್ಲ, ತುಂಬ ದಿನ ಆಯ್ತು ತಿಂದು, ಅದಕ್ಕೋಸ್ಕರ ಹೋಗಿ ತಕೊಂಡು ಬರುವ. ಫ್ರೈ ಮಾಡಬೇಕು, ಫ್ರೈ ತಿನ್ನದೆ ತುಂಬ ಸಮಯ ಆಯಿತು. ನಮ್ಗೆ ಇಲ್ಲಿಗೆ ಬರುದಿಲ್ಲ ಮೀನು, ನಾವು ರಸ್ತೆ ಬದಿಗೆ ಹೋಗ್ಬೇಕಾಗ್ತದೆ. ಹೊರಡುವ ಹತ್ತು ಗಂಟೆ ಒಳಗೆ ಬರ್ತಾರೆ ಅವರು. So let's go. ಹಾರ್ತಾ ಇರ್ತಾನೆ ಮೇಗೆ, ಅದಕ್ಕೋಸ್ಕರ ಹಿಡ್ಕೊಂಡೇ ಮಾಡುದು ಇನ್ನು. ಹೀಗೆ ನೋಡಿ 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 ಎಲ್ಲರದ್ದು ಎಷ್ಟು. ನಾನೀಗ ಮಣ್ಣ ರೋಡಲ್ಲಿ ಹೋಗ್ತಿದ್ದೇನೆ. ನಮ್ಮದು ಇಲ್ಲಿ ಗುಡ್ಡೆಯಿಂದ ಹೋಗ್ಬೇಕು, ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ಹತ್ತು ಗಂಟೆಗೆ ಬರ್ತಾರೆ ಅವ್ರು. ಹಿಂದೆ ಬರುವ ಕೆಲಸದ ಮೀನೆಲ್ಲ ಖಾಲಿ ಆಗ್ತದೆ, ಅದಕ್ಕೋಸ್ಕರ ನಾನು ಅವ್ರು ಬರುವಾಗಲೇ ಹೋಗುದು. ಈಗ ಒಂಬತ್ತುವರೆಗೆ ಹೋಗ್ತಿದ್ದೇನೆ.
ನೋಡಿ, ಎಲ್ಲ ಮಣ್ಣು ರಸ್ತೆ ಫುಲ್ಲು. ಅಲ್ಲಿ ಅರ್ಧದಿಂದ ಕಾಂಕ್ರೀಟ್ ಹಾಕಿರ್ತಾರೆ ಅಷ್ಟೇ. ಮತ್ತೆ ಆಚೆ ಈಚೆ ಸೈಡ್ ಎಲ್ಲ ಉಂಟಲ್ಲ ಗುಡ್ಡೆ. ರಾತ್ರಿ ಎಲ್ಲ ಸ್ವಲ್ಪ ಹೆದರಿಕೆ ಇಲ್ಲಿ ಬರುವಾಗ. ಈ ಚಿರತೆ ಮತ್ತೆ ನಾಯಿ ಪಿಲಿ ಅಂತ ಹೇಳ್ತಾರಲ್ಲ, ಅದಿರ್ತದೆ, ನಾಯಿ ತಗೊಂಡು ಹೋಗ್ತದಲ್ಲ ಅದೆಲ್ಲ ಇರ್ತದೆ ನೋಡಿ. ಅಲ್ಲಿ ಕಾಣ್ತಾ ಉಂಟಲ್ಲ, ಅಲ್ಲಿಂದ ಕಾಂಕ್ರೀಟ್ ಇದು ಮೇಲೆ ಮೇಲೆ ಹಾಕಲಿಲ್ಲ ನಮ್ಮದೆಲ್ಲ ಮಣ್ಣು ರಸ್ತೆ. ಅದು ಗಟ್ಟಿ ಉಂಟು ಈಚೆ. ಇದೆಲ್ಲ ಕರೆಕ್ಟ್ ಆಗ್ಲಿಲ್ಲ ಜಾಗದ, ಹಾಗಾಗಿ ಇದು ರಸ್ತೆ ಮಾಡ್ಲಿಲ್ಲ ಅವರು, ಕಾಂಕ್ರೀಟ್ ಮಾಡ್ಲಿಲ್ಲ. ಅಲ್ಲಿ ತನಕ ಇವರು ಲಾಲಾಜಿ ಮೆಂಡನ್ ಇದ್ದದ್ದು ನಮ್ಗೆ ಶಾಸಕರು, ಆವಾಗ ಮಾಡಿದ್ದಂತ. ನೋಡಿ ಕಾಂಕ್ರೀಟ್ ಚಂದ ಮಾಡಿದ್ದಾರೆ. ಇಲ್ಲಿ ತನಕ ಒಂದು ಗಾಡಿದು ಮಂಡೆ ಹೆಚ್ಚಿರುದಿಲ್ಲ ನೋಡಿ ಇಲ್ಲಿ ತನಕ. ಮತ್ತೆ ಇಲ್ಲಿಂದ ಮಣ್ಣು ರಸ್ತೆ ಎಷ್ಟು ಒಳ್ಳೆ ಮಾಡಿದ್ದಾರೆ. ಇದು ನಾವು ಆಗ ಡ್ಯೂಟಿಗೆ ಹೋಗ್ತಿರುವಾಗ ಆಗ್ತಿತ್ತು, ಈಗ ಆಗಿ ಒಳ್ಳೆ ಮಾಡಿದ್ದಾರೆ. ಇದೆಲ್ಲ ಮೊದಲಿನದ್ದು ನೋಡಿ, ಕಲ್ಲಿನದ್ದು ದಂಡೆ. ಈಗೆಲ್ಲ ಸಿಮೆಂಟ್ ಕಟ್ತಾರೆ. ಇದೆಲ್ಲ ಮೊದಲು ಕಲ್ಲೆಲ್ಲ ಒಟ್ಟು ಮಾಡಿ ಭಟ್ರನವರು, ನಮ್ಮ ಅಪ್ಪ ಎಲ್ಲ ಕೆಲಸಕ್ಕೆ ಹೋಗಿದ್ರು ಇದಕ್ಕೆ ಎಲ್ಲ ನೋಡಿ. ಇಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಸಹ. ಇಲ್ಲೆಲ್ಲ ಇವರು ಸರ್ಗೆದು ಹಾಕಿದ್ದಾರೆ, ಮತ್ತೆ ಆದದ್ದು. ಇಲ್ಲೆಲ್ಲ ಕಲ್ಲಿದ್ದೆ ಫುಲ್ಲು ಅಲ್ಲಿ ತನಕ, ಮೇಲೆ ರಸ್ತೆ ತನಕ.
ನೋಡಿ, ಸಣ್ಣ ಸಣ್ಣ ಬೂತಾಯಿ, ತರು ಬೂತಾಯಿ ಅಂತ ಹೇಳ್ತಾರೆ. ಇದು ಸಿಕ್ಕಿತು ಇವತ್ತು ಬೇರೆಯವ್ರ ಹತ್ರ.
ಫೈನಲ್ ಉಂಟಲ್ಲ, ಅವರು ಗೂಡ್ ರಿಕ್ಷಾದವರು ಬರಲಿಲ್ಲ. ನಮ್ಮ ಇವರು ಬೈಕಲ್ಲಿ ಬರುವವರು ಇದ್ರು, ಅವರ ಹತ್ರ ತಕೊಂಡೆ ಮೀನು. ತರು ಬೂತಾಯಿ ಇತ್ತು. ತರು ಅಂದ್ರೆ ಸಣ್ಣ ಸಣ್ಣ ಬೂತಾಯಿ. ಸ್ವಲ್ಪ ಕೊಟ್ಟಿದ್ದಾರೆ, ಜಾಸ್ತಿ ಕೊಡಲಿಲ್ಲ. ನೂರು ರೂಪಾಯಿಗೆ ಒಂದು ಐವತ್ತು ರೂಪಾಯಿ ಅಷ್ಟು ಕೊಟ್ಟಿದ್ದಾರೆ ಅಷ್ಟೇ. ಸೊ ಹೋಗಿ ಫ್ರೈ ಮಾಡ್ತೇನೆ. ಸಾರು ಮತ್ತೆ ಫ್ರೈ ಮಧ್ಯಾಹ್ನ ಊಟಕ್ಕೆ ಸ್ಪೆಷಲ್ ಆಗಿ ಒಳ್ಳೇದಾಗ್ತದೆ. ಹೇಗೆ ಮಾಡ್ತೇನೆ ನೋಡ್ ನೋಡುವ ಫ್ರೈ. ಸೊ let's go. ಮೀನು ತಗೊಂಡು ಬಂದಿದ್ದೇನೆ. ಇನ್ನು ಸ್ವಲ್ಪ ತಿಂಡಿ ತಿಂದು, ನಾನು ತಿಂಡಿ ತಿಂದು ಹೋಗ್ಲಿಲ್ಲ, ಬೇಗ ಬರ್ತಾರಂತ ಹೇಳಿ ಓಡಿ ಹೋದದ್ದು, ಅಲ್ಲಿ ಅವ್ರು ಬರಲಿಲ್ಲ. ಸೊ ಈಗ ತುಂಬ ಹಸಿವಾಗ್ತಾ ಉಂಟು. ತಿಂಡಿ ತಿಂದು ಮತ್ತೆ ಮೀನು ಮಾಡುದು, ಮತ್ತೆ ಅದರದ್ದು ಪಲ್ಯ ಎಲ್ಲ ಮಾಡಿ. ಬಟ್ ಅದನ್ನು ತುಂಬ ಫ್ರೈ ಮಾಡಬೇಕು. ಇದು ಸಣ್ಣ ಸಣ್ಣ ಮೀನಲ್ವ, ಮುಳ್ಳು ಕೂಡ ಉಂಟಲ್ಲ, ಬೇಯಿ ಬೇಯಬೇಕು ಅದು. ಆಗ ಮಾತ್ರ ಅದು ಮೀನು ಅಷ್ಟು ಒಳ್ಳೆದಾಗ್ತದೆ ತಿನ್ನಲಿಕ್ಕೆ. ಇಲ್ಲಾಂದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಇರುದಲ್ಲ ಮಾಂಸ, ಅದಕ್ಕೋಸ್ಕರ ಮುಳ್ಳು ಸಮೇತ ತಿನ್ಲಿಕ್ಕೆ ಆಗ್ತದೆ. ಕಲರ್ಫುಲ್ ಮಾಡಿದ್ದಾರೆ ಅಮ್ಮ. ನಾನು ಒಗ್ಗರಣೆ ಹಾಕಿದರೆ ಮಾತ್ರ ತಿನ್ನುದು ಉಪ್ಪಿಟ್ಟು, ಇಲ್ಲಾಂದ್ರೆ ನನಗೆ ಆಗುವುದಿಲ್ಲ. ಅದಕ್ಕೋಸ್ಕರ ಅವರು ಸ್ವಲ್ಪ ಒಗ್ಗರಣೆ ಹಾಕಿ ಸ್ವಲ್ಪ ಅರಶಿನ ಹುಡಿ ಹಾಕಿ ಕಲರ್ಫುಲ್ ಬರಲಿಕ್ಕೆ.
ಗಟ್ಟಿಯಾಗಿ ಒಂಥರ ಫ್ರೈ ತುಂಬ ಆಗಿದೆ, ಹಾಗಾಗಿ ಅದ ಫ್ರೈ ತುಂಬ ಆದರೆ ಉಂಟಲ್ಲ ಗಟ್ಟಿ ಆಗ್ತದೆ. ನೋಡಿ ಕಲರ್ಫುಲ್ ಆಗಿ ಕಾಣ್ತಲ್ಲ, ತುಂಬ ಕೆ ಕಪ್ಪು ಸಹ ಆಗಲಿಲ್ಲ ನೋಡಿ, ನಾರ್ಮಲಿ.
ಫೈನಲಿ ಆಯಿತು ಫ್ರೈ. ಇನ್ನು ಊಟ ಮಾಡಿ ನೋಡಿದ್ರಲ್ಲ ಎಷ್ಟು ಕ್ರಂಚಿಯಾಗಿ, ಅಷ್ಟು ಸ್ವಲ್ಪ ತುಂಬ ಕಪ್ಪಾಗಿ ಕರಂಚಬಾರ್ದು, ಅಷ್ಟು ನಿಧಾನವಾಗಿ ಸ್ವಲ್ಪ ಇದಾದರೆ ಆಯಿತು, ಫ್ರೈ ಆದರೆ ಆಯಿತು. ಅದು ಫುಲ್ಲು ಸಮೇತ ಮುಳ್ಳು ಸಮೇತ ತಿನ್ಬೋದು. ಸೊ ಊಟ ಮಾಡುವ, ನೀವು ಕೂಡ ಊಟ ಮಾಡಿ ಮಧ್ಯಾಹ್ನ ಹೊತ್ತಿಗೆ. ಸಂಜೆ ಸಿಗುವ. ಮೀನೂಟಕ್ಕೆ ಕಾಯ್ತಿದ್ದಾನೆ ಒಬ್ಬ ನೋಡಿ.
ನೋಡಿ ಇವನ್ ಸಹ ಕಾಯ್ತಿದ್ದಾನೆ ಮೀನೂಟಕ್ಕೆ, ಬಾಯಲ್ಲಿ ನೀರು ಬರ್ತಾ ಉಂಟು ನೋಡಿ.
ಹೊತ್ತಾಗಿದೆ, ಹುಲ್ಲು ತಗೊಂಡು ಬರ್ಲಿಕ್ಕೆ ಹೊರಡಿದ್ದು. ಇಲ್ಲಿ ನೋಡಿ ಇವಳು ಮಲ್ಕೊಂಡಿದ್ದಾಳೆ. ಇವಳಿಗೆ ಹುಲ್ಲು ಬೇಕು, ಬೈ ಹುಲ್ಲಾಗುದಿಲ್ಲ, ಹುಲ್ಲೇ ಬೇಕು ಅದರೊಟ್ಟಿಗೆ. ಬೈ ಹುಲ್ಲೆಲ್ಲ ತಿನ್ನುವ ಅಭ್ಯಾಸವೇ ಇಲ್ಲ, ಈಗ ಹೊರಟು ಹೋಗಿದೆ. ಇನ್ನು ಹುಲ್ಲದೆ ಇದ್ದ ಮೇಲೆ ಅದೇ ತಿನ್ಬೇಕಾಗ್ತದೆ. ಮಿಕ್ಸ್ ಮಾಡಿ ಹಾಕುದು ಈಗ ಹುಲ್ಲಿಗೆ ಬೈ ಹುಲ್ಲನ್ನು. ಸೊ ಸ್ವಲ್ಪ ಸ್ವಲ್ಪ ತಗೊಂಡು ಬರ್ತೇವೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬರಾಗಿದ್ದರೆ ಅಲ್ಲೇ ಬೆಲ್ ಐಕಾನ್ ಬಟನ್ ಒತ್ತಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ bye bye. Once again happy Christmas.